ಸಮಿತಿಯ ಸದಸ್ಯರುಗಳು ಕೊಟ್ಟಿರ್ತಕ್ಕಂಥ ಈ ಒಂದು ಸಂವಿಧಾನದ ವ್ಯವಸ್ಥೆಯನ್ನ ಯಾವುದೇ ರಾಜಕಾರಣಿ, ಯಾವುದೇ ಪಕ್ಷಗಳು ಅದನ್ನ ಬದಲಾವಣೆ ಮಾಡಲಿಕ್ಕೆ, ರದ್ದು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದನ್ನ ದಲಿತ ಸಮಾಜಗಳು ಅರ್ಥ ಮಾಡ್ಕೋಬೇಕು. ಅದರ ಶಕ್ತಿ ಆ ರೀತಿ ಇದೆ. ಇದೆಲ್ಲ ಒಂದು ಭಾಗ. ಈಗ ನಿಮ್ಮ ಐದು ಗ್ಯಾರಂಟಿ, ನಾನು ಮೊನ್ನೆ ದಿನ ತುಮಕೂರಿನಲ್ಲಿ ಮಾತನಾಡಬೇಕಾದ್ರೆ ನಾನು ನಮ್ಮ ಹಳ್ಳಿಯ ತಾಯಂದಿರು ಎಚ್ಚರಿಕೆಯಿಂದ ತೀರ್ಮಾನ ಮಾಡಿ ನಿಮಗೇನು ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ, ಆ ಎರಡು ಸಾವಿರ ರೂಪಾಯಿ ಜೊತೆಗೆ ನಿಮ್ಮ ಐದು ಗ್ಯಾರಂಟಿಗಳನ್ನು ಕೊಡಬೇಕಾದ್ರೆ ನೀವುಗಳು ಯಾವ ಬೆಲೆಯನ್ನು ತೆರಬೇಕಾಗಿದೆ ಅಂತಕ್ಕಂಥ ಮಾತು ಹೇಳಿದ್ದೇನೆ. ಅಲ್ಲಿ ಹೇಳಿದೆ, ನನ್ನ ಹಳ್ಳಿಯ ತಾಯಂದಿರು ಈ ಒಂದು ಗ್ಯಾರಂಟಿಯ ಒಂದು ಹಿನ್ನೆಲೆಯಲ್ಲಿ ಸ್ವಲ್ಪ ದಾರಿ ತಪ್ಪುದರೇನೋ ಚುನಾವಣೆಯಲ್ಲಿ ಮತ ಕೊಡ್ಲಿಕ್ಕೆ ಅನ್ನೋದು ಹೇಳಿದ್ದೇನೆ. ನಾನು ಏನೋ ದೊಡ್ಡ ಮಹಾನ್ ಅಪರಾಧ ಮಹಿಳೆಯರನ್ನ ಅವಮಾನ ಮಾಡಿಬಿಟ್ಟಿದ್ದೇನೆ, ಕ್ಷಮಿಸ್ಲಿಕ್ಕೆ ಆಗದೆ ಇರ್ತಕ್ಕಂಥ ಕುಮಾರಸ್ವಾಮಿ ಅವಮಾನ ಮಾಡಿಬಿಟ್ಟ ಅಂತ ಹೇಳಿ ಇವತ್ತು ಕಾಂಗ್ರೆಸ್ನವರು ಇನ್ನೊಂದು ಕತೆ ಶುರು ಮಾಡಿದ್ದಾರೆ. ಇದು ನನ್ನ ತಾಯಂದರು ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಕೂತಿದ್ದೀರಿ, ನನ್ನ ಸಹೋದರಿಯರು ಕೂತಿದ್ದೀರಿ. ಇದನ್ನ ಯಾಕೆ ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ? ನಿಮಗೆ ಎರಡು ಸಾವಿರ ರೂಪಾಯಿ ಇದೆಯಲ್ಲ, ಮುಸಲ್ಮಾನ್ ಬಂಧುಗಳಿಗೂ ಹೇಳ್ತೇನೆ, ಇವತ್ತು ತ ತ್ರಿಪಲ್ ತಲಾಕ್ ಇತ್ತಲ್ಲ, ನಿಮ್ಮನ್ನ ಮದುವೆ ಆದಂಥವರು ನಿಮ್ಮ ಸಮಾಜದಲ್ಲಿ ಯಾವಾಗ ಬೇಕಾದರೂ ಬೀದಿಗೆ ತಂದು ನಿಲ್ಲಿಸ್ತಾ ಇದ್ರು. ಅದೊಂದೇನೋ ಒಂದು ಕಾನೂನು ತಂದಿಟ್ಕೊಂಡು ಅದನ್ನ ರದ್ದು ಮಾಡಿ ಮುಸಲ್ಮಾನ್ ಸಮಾಜದ ಮಹಿಳಾ ನನ್ನ ತಾಯಂದಿರು ನೆಮ್ಮದಿಯ ಬದುಕನ್ನ ಇವತ್ತು ನಿರ್ವಹಣೆ ಮಾಡ್ತಕ್ಕಂಥ ಶಕ್ತಿಯನ್ನು ಕೊಟ್ಟಿರ್ತಕ್ಕಂಥದ್ದು ಇದೇ ನರೇಂದ್ರ ಮೋದಿ ಅವರ ಸರ್ಕಾರ. ಕಾಂಗ್ರೆಸ್ನವರ ಹೆಣ್ಣು ಮಕ್ಕಳಿಗೆ ಇವತ್ತು ಆ ಒಂದು ಬದುಕ್ತಕ್ಕಂಥ ನಿಮ್ಮ ಸ್ವಾತಂತ್ರ್ಯದ ಬದುಕನ್ನ ಕೊಡ್ಲಿಕ್ಕೆ ಇವ್ರು ಯಾರ ಕೈಲೂ ಆಗಲಿಲ್ಲ. ಇದನ್ನ ನಮ್ಮ ಮುಸಲ್ಮಾನ್ ತಾಯಂದಿರು ಅರ್ಥ ಮಾಡ್ಕೋಬೇಕು. ಇಲ್ಲಿ ಈ ಐದು ಗ್ಯಾರಂಟಿ ಕೊಡ್ತೀವಿ ಅಂತ ಏನ್ ಹೇಳಿದ್ರಲ್ಲ, ಎರಡ್ ಸಾವಿರ ರೂಪಾಯಿ ನಮ್ಮ ತಾಯಂದ್ರಿಗೆ. ಇಲ್ಲಿ ಹಲವಾರು ಜನ ನೀವು ಕೂತಿದ್ದೀರಿ, ಇಲ್ಲೆಲ್ಲ ನಮ್ಮ ಬೆಳೆಸಿರ್ತಕ್ಕಂಥ ಪುಣ್ಯಾತ್ಮ ತಂದೆ ತಾಯಂದ್ರು ಕೂತಿದ್ದೀರಿ. ಒಂದು ಕಾಲದಲ್ಲಿ ನಾವೆಲ್ಲ ಸಣ್ಣ ಮಕ್ಕಳಿದ್ದಾಗ ಏನಾದರೂ ಯಾರಾದರೂ ಕುಡಿಯೋ ಚಟ ಕಲ್ತಿದ್ರೆ ಊರೆಲ್ಲ ಮಲಗದ ಮೇಲೆ ಹನ್ನೆರಡು ಗಂಟೆ ಮೇಲೆ ಸೈಲೆಂಟ್ ಆಗಿ ಹೋಗಿ ಕುಡಿದ್ ಬಂದು ಹೋಗಿ ಮನೇಲಿ ಮಲ್ಕೊಂಬಿಡೋರಿ. ಆ ರೀತಿಯ ಒಂದು ಬದುಕು ಅವತ್ತು ನಾವು ನೋಡ್ತಾ ಇದ್ವು ಚಿಕ್ಕ ವಯಸ್ಸಿನಲ್ಲಿ. ಇವತ್ತು ಸರ್ಕಾರಗಳು ಸರ್ಕಾರಕ್ಕೆ ಆದಾಯ ತರಬೇಕು ಅಂತೇಳಿ ಬೆಳಗ್ಗೆ ಆರು ಗಂಟೆಗೆ ಟೀ ಸ್ಟಾಲ್ಗಳೇನು ಓಪನ್ ಆಯ್ತವೆ, ಅದೇ ಟೈಮ್ಗೆ ಮದ್ಯದ ಅಂಗಡಿನೂ ಓಪನ್ ಮಾಡೋ ಕೆಲಸ ಶುರು ಮಾಡ್ಬಿಟ್ರು. ಇವತ್ತು ಇಪ್ಪತ್ತೈದು ರೂಪಾಯಿಗೆ ದೊರಕ್ತಾ ಇದ್ದಂತ ಒಂದು ಸಣ್ಣ ಬಾಟ್ಲು ಇವತ್ತು ಇನ್ನೂರೈವತ್ತು ರೂಪಾಯಿ ಬೆಲೆ ಏರಿಕೆ ಮಾಡಿದ್ದಾರೆ. ನಿಮಗೆ ಇಲ್ಲಿ ಎರಡು ಸಾವಿರ ರೂಪಾಯಿ ನಮ್ಮ ತಾಯಂದ್ರು ಕೊಡ್ತೀವಿ ಅಂತ ಹೇಳ್ತಾರೆ. ಅಲ್ಲಿ ನಿಮ್ಮ ದುಡಿಮೆ ಮಾಡ್ತಕ್ಕಂಥ ನಿಮ್ಮ ಕುಟುಂಬದ ಮುಖ್ಯಸ್ಥರುಗಳೇನಿದ್ದಾರೆ, ಅವ್ರು ಏನಾದ್ರೂ ಕುಡಿಯೋ ಚಟ ಇದ್ರೆ ಅವರಿಗೆ ತಿಂಗಳಿಗೆ ಆರರಿಂದ ಏಳು ಸಾವಿರ ಎಂಟು ಸಾವಿರ ರೂಪಾಯಿ ಹಣ ತರಬೇಕು ಇವತ್ತು ಈ ಸರ್ಕಾರಕ್ಕೆ ಕಟ್ಟಲಿಕ್ಕೆ. ಆ ದುಡ್ಡಲ್ಲಿ ನಿಮ್ಗೆ ಎರಡು ಸಾವಿರ ರೂಪಾಯಿ ಕೊಡ್ತಾವ್ರೆ. ಇವರೇನು ಕಾಂಗ್ರೆಸ್ ನಾಯಕರು ಕಾಂಗ್ರೆಸ್ ಪಕ್ಷದ ಟ್ರೆಷರಿಯಿಂದ ಕೊಡ್ತಾ ಇದ್ದಾರೆ ದುಡ್ಡನ್ನ, ನಿಮ್ಮ ಯಜಮಾನರು ನಿಮ್ಮ ಮನೆಯಲ್ಲಿ ದುಡಿಯತಕ್ಕಂಥ ಆ ಮುಖ್ಯಸ್ಥರುಗಳ ಜೋಬಿಗೆ ಕೈ ಹಾಕಿ ಪಿಕ್ ಪ್ಯಾಕೆಟ್ ಮಾಡ್ತಕ್ಕಂಥ ಸರ್ಕಾರ ಇದು. ಇದನ್ನ ನಮ್ಮ ತಾಯಂದ್ರು ಅರ್ಥ ಮಾಡ್ಕೊಳ್ಳಿ. ಇನ್ನ ನಮ್ಮ ಯುವಕರಿಗೆ ಯುವ ನಿಧಿ ಅಂತ ಘೋಷಣೆ ಮಾಡ್ಬಿಟ್ರು. ಅವತ್ತು ಘೋಷಣೆ ಮಾಡಿದ್ದು ಎಲ್ಲಾ ನಿರುದ್ಯೋಗಿಗಳಿಗೆ ಹಣ ಕೊಡ್ತೀವಿ ಅಂತ ಡಿಗ್ರಿ ಮಾಡ್ಕೊಂಡಿದ್ರೆ, ಆಮೇಲೆ ಹೇಳಿದ್ರು ಹಳೊಬ್ರಿಗೆ ಯಾರಿಗೂ ಕೊಡಲ್ಲ, ಈ ವರ್ಷದಿಂದ ಯಾರು ಪಾಸ್ ಮಾಡ್ತೀರಿ ಆರು ತಿಂಗಳು ನಿಮ್ಮ ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳಿ, ಯಾರು ಮುಂದೆ ಹೆಚ್ಚಿನ ಓದ ಓದಕ್ಕೆ ಹೋಗ್ತೀರಿ ಮತ್ತು ಕೆಲಸ ದೊರಕುತ್ತೆ ನಿಮಗ್ ಕೊಡಲ್ಲ, ಇದನ್ನ ಕಂಡೀಷನ್ ಹಾಕೊಂಡ್ರು. ಈಗ ಎಷ್ಟು ಜನ ಕೊಟ್ಟಿದ್ದಾರೆ ಯುವನಿಧಿ ಕಾರ್ಯಕ್ರಮ? ಬಸ್ಸಿನ ಕತೆ ಹೇಳಲ್ಲ, ಬಿಟ್ಟಾಕಿ, ಅದರ ಅವಶ್ಯಕತೆ ಇಲ್ಲ. ಕರೆಂಟಿನ ಕತೆ ಏನಾಗಿದೆ? ವಿದ್ಯುತ್ ಶಕ್ತಿ ವಿಷಯದಲ್ಲಿ ಪುಕ್ಕಟ್ಟೆ ಕರೆಂಟು ಅಂತ ಹೇಳಿ ಇವತ್ತು ಎಲ್ಲಿಗೆ ತಂದು ಹೋಗಿ ಇಟ್ಟಿದ್ದಾರೆ. ಎಲ್ಲ ನಿಮ್ಮ ಕೆ ಇ ಬಿ ಕಚೇರಿಗಳು ಮುಚ್ಚತಕ್ಕಂಥ ಕಾಲ ದೂರ ಇಲ್ಲ.